ಈ ಬೆನ್ನಲ್ಲೇ ಇದೀಗ KN Rajanna ಹೊಸ ಬಾಂಬ್ ಸಿಡಿಸಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ಗೆ ದಲಿತ ಅನ್ನೋ ಒಂದೇ ಒಂದು ಕಾರ್ಡ್ ಬೇಕಿಲ್ಲ, ಸರ್ವ ಸಮುದಾಯದ ನಾಯಕ ಅಂತಾನೆ ಗುರುತಿಸಿಕೊಂಡಿದ್ದಾರೆ ಪರಮೇಶ್ವರ್ ಅವರು. ದಶಕಗಳ ಕಾಲ ಪಕ್ಷಕ್ಕಾಗಿ ದುಡಿದಿರುವಂತಹ ಪರಮೇಶ್ವರ್ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಅವರ ಪರ ಒಲವಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ವರಿಷ್ಠರ ಮಟ್ಟದಲ್ಲೂ ಸಿಎಂ ಮಾಡಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇದೆ. ಪರಮೇಶ್ವರ್ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಸಚಿವ KN Rajanna.
ಅದರಿಂದ ಮುಖ್ಯಮಂತ್ರಿಗಳೇ ಹೇಳ್ದಂಗೆ ಶಿವಕುಮಾರ್ ಒಬ್ಬರೇ ಅಲ್ಲ, ಮುಖ್ಯಮಂತ್ರಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ ಅಂತೇಳಿ ಅವ್ರು ಏನು ಹೇಳಿದ್ದಾರೆ. ಆ ಭಾಳ ಜನದಲ್ಲಿ ಡಾಕ್ಟರ್ ಪರಮೇಶ್ವರ್ದು ಒಂದು ಹೆಸರಿದೆ ಅಂತಕ್ಕಂಥದ್ದನ್ನು ನಾವು ಯಾರೂ ಮರಿಬಾರ್ದು. ಚರ್ಚೆ ಇದು ಇರುತ್ತೆ, ಚರ್ಚೆ ಇರುತ್ತೆ. ನೋಡಿ, CM ಆಗಬೇಕು ಅನ್ನೋರು ಪರಮೇಶ್ ಇರ್ಬೋದು, MB Patil ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, HK Patil ಇರ್ಬೋದು, ಎಲ್ಲರೂ ಕೂಡ CM ಆಗಬೇಕು ಅಂತಕ್ಕವ್ರೆ ಇರೋದು, ಯಾರು ಬೇಡ ಅಂತ ಅನ್ನೋರು ಯಾರಿಲ್ಲ. ಆ ಭಾಳ ಜನದಲ್ಲಿ ಡಾಕ್ಟರ್ ಪರಮೇಶ್ವರ್ದು ಒಂದು ಹೆಸರಿದೆ ಅಂತಕ್ಕಂಥದ್ದನ್ನು ನಾವು ಯಾರೂ ಮರಿಬಾರ್ದು.
ಈ ಪರಮೇಶ್ವರ್ ಅವ್ರ ಮತ್ತೆ ದಲಿತ ಸಿಎಂ ವಿಚಾರ ಮತ್ತೆ ಮುಂದಕ್ಕೆ ಬರುತ್ತೆ ಸರ್.
ದಲಿತರು ಇನ್ನೊಂದು ಅಂತಲ್ಲ ರೀ, ಅರ್ಹತೆ ಆಧಾರದ ಮೇಲೆ ಸ್ಥಾನಮಾನ ಕೇಳೋ ಅಂಥದ್ದು. ದಲಿತರಿಗೆ ಕೊಡಿ ಅಂತಕ್ಕಂಥದ್ದನ್ನು ನಾವು ಕೇಳಿದ್ರೆ ಏನು ಬರೀ ದಲಿತರು MLAಗಳು ಮಾತ್ರ ಓಟ್ ಹಾಕ್ಬಿಟ್ಟು ಚೀಫ್ ಮಿನಿಸ್ಟರ್ ಮಾಡೋಕ್ಕಾಗ್ತದ? ಎಲ್ಲ ಸಮುದಾಯದ MLAಗಳು ಕೂಡ ಬೆಂಬಲ ವ್ಯಕ್ತಪಡಿಸ್ಬೇಕು. ಪರಮೇಶ್ವರು ದಲಿತ CM ಅಂತ ಕ್ಲೈಮ್ ಮಾಡ್ತಾ ಇಲ್ಲ, ಅವರ ಅರ್ಹತೆ ಆಧಾರದ ಮೇಲೆ ಕ್ಲೈಮ್ ಮಾಡ್ತಕ್ಕಂಥದ್ದು. ಅದನ್ನು ಗುರುತಿಸ್ಬೇಕೇ ಹೊರತು ಅವ್ರನ್ನ ಯಾಕೆ ನೀವು ಭಾಳ ಇದಕ್ಕೆ ಸೇರಿಸ್ತೀರಿ, ಚಿಕ್ಕವ್ರನ್ನ ಮಾಡ್ತೀರಲ್ಲ ಯಾಕೆ? ಅದು ಸರಿಯಾದಂಥ ಕ್ರಮ ಅಲ್ಲ. ಅವರು ಕೂಡ 2013ರಲ್ಲಿ ಅವ್ರ ಕ್ಷೇತ್ರಕ್ಕೆ ಹೋಗ್ದೇ ಬೇರೆ ಭಾಗದಲ್ಲಿ ಪ್ರವಾಸ ಮಾಡಿ ಎಲ್ಲ ಕಡೆ MLAಗಳು ಗೆಲ್ಲಂಗೆ ಮಾಡಿದ್ರಲ್ಲ, ಅವರು ಅಧ್ಯಕ್ಷ ಇದ್ರಲ್ಲ, ಅವ್ರದ್ದು ಕೂಡ ಸೇವೆ ಇದೆಯಲ್ಲ ಒಂದು ಬಾರಿ ಸರ್ಕಾರ ತರಲಿಕ್ಕೆ. ಅದರಿಂದ ಅವರು ಕೂಡ ದಲಿತ CM ಅನ್ನೋದೊಂದು ನಾನು ಒಪ್ಪೋದಿಲ್ಲ. ಅವರು ಎಲ್ಲ ಸಮುದಾಯದ ವಿಶ್ವಾಸ ಗಳಿಸಿರೋ ಹಿನ್ನೆಲೆಯಲ್ಲಿ ಅವರು ಕೂಡ ಸರ್ಕಾರ 13ರಲ್ಲಿ ತರ್ತಕ್ಕಂಥ ಶ್ರಮ ವಹಿಸಿರೋ ಹಿನ್ನೆಲೆಯಲ್ಲಿ ಅವರು ಅರ್ಹರು ಅಂತಕ್ಕಂಥದ್ದನ್ನು ಹೇಳ್ತೀನಿ ಹೊರತು ದಲಿತರು ಅದಕ್ಕೋಸ್ಕರ ಅವರು ಅರ್ಹರು CM ಮಾಡಬೇಕು ಅಂತಕ್ಕಂಥದ್ದು ನನ್ನ ಭಾವನೆ ಅಲ್ಲ.
ಹೈಕಮಾಂಡ್ ಮಾಡ್ತಾರೆ ಈ ಥರದ ಒಂದು ಚರ್ಚೆ ಇದೆಯಾ ಸರ್? ಪರಮೇಶ್ವರ್ CM ಆಗಬೇಕು.
ಚರ್ಚೆ ಇದು ಇರುತ್ತೆ, ಚರ್ಚೆ ಇರುತ್ತೆ. ಅದರಿಂದ ಮುಖ್ಯಮಂತ್ರಿಗಳೇ ಹೇಳ್ದಂಗೆ ಶಿವಕುಮಾರ್ ಒಬ್ಬರೇ ಅಲ್ಲ ಮುಖ್ಯಮಂತ್ರಿ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ political bureau head Maruti Pavagada phone ಸಂಪರ್ಕದಲ್ಲಿದ್ದಾರೆ. ಹೆಸರು ಮಾರುತಿ, ನೋಡಿ, KN Rajanna ಅವರು ಈ ಹಿಂದೆ ಸೆಪ್ಟೆಂಬರ್ನಲ್ಲಿ ಭಾರಿ ಬದಲಾವಣೆ ಆಗುತ್ತೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಇದೀಗ ಪರಮೇಶ್ವರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೂ ಕೂಡ ಸಿಎಂ ಆಗುವ ಅರ್ಹತೆ ಇದೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದನ್ನ ಯಾರಿಗೆ ಟಾಂಗ್ ಕೊಡ್ತಾ ಇದ್ದಾರೆ KN Rajanna ಅಂತ ಹೇಳಿ?
Ramya, KN Rajanna ಅವರ ಇವತ್ತಿನ ಒಂದು ಹೇಳಿಕೆ ಒಂದು ಸ್ಪಷ್ಟವಾದಂತಹ ಒಂದು ಸಂದೇಶವನ್ನ ರವಾನೆ ಮಾಡಿದಂತೆ ಇದೆ. ಅಂದ್ರೆ ರಾಜ್ಯದಲ್ಲಿ ಕೇವಲ DK Shivakumar ಮತ್ತೆ ಸಿದ್ದರಾಮಯ್ಯ ಬಣಗಳ ನಡುವೆ ಅಷ್ಟೇ ಅಲ್ಲ ಈ ಪೈಪೋಟಿ ಏರ್ಪಡ ಆಗ್ತಾ ಇರುವಂತದ್ದು. ಸೈಲೆಂಟ್ ಆಗಿ ಹಿಂದಿನ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂತಹ ಹಾಗೂ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಕೂಡ ರೇಸಲ್ಲಿ ಇದ್ದಾರೆ ಅನ್ನುವಂತಹ ಒಂದು ವಿಚಾರಗಳು ಏನ್ ಚರ್ಚೆ ಆಗ್ತಾ ಇದ್ವು, ಅದಕ್ಕೆ ಇನ್ನಷ್ಟು ಇಂಬು ಕೊಡುವಂತಹ ಒಂದು ರೀತಿಯಲ್ಲಿ ರಾಜಣ್ಣ ಅವರು ಇವತ್ತು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ರಾಜಣ್ಣ ಹೇಳಿ ಕೇಳಿ ಸಿದ್ದರಾಮಯ್ಯ ಅವರ ಹೆಸರು ಯಾವಾಗ ಬರುತ್ತೋ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಹಿಂದೆ ಇರುವಂತಹ ಹಾಗೂ ಸಿದ್ದರಾಮಯ್ಯ ಅವರೇ 5 ವರ್ಷಗಳ ಕಾಲ ಪೂರ್ಣಾವಧಿ ಸಿಎಂ ಆಗ್ಬೇಕು ಅನ್ನುವಂತಹ ಹೇಳಿಕೆಯನ್ನ ಪದೇ ಪದೇ ಕೊಡ್ತಾ ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ದೆ ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಘಟನೆ ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದನ್ನು ಕೂಡ ಹಿಂದೆ ಹೇಳಿದ್ರು. ಇವತ್ತು ಮಾಧ್ಯಮದವ್ರ ಜೊತೆ ಮಾತನಾಡುವಂತ ಒಂದು ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಕೂಡ ಆ ರೇಸಲ್ಲಿದ್ದಾರೆ, ಅವ್ರಿಗೆ ಮುಖ್ಯಮಂತ್ರಿ ಆಗುವಂತಹ ಎಲ್ಲಾ ಅರ್ಹತೆ ಕೂಡ ಇತ್ತು. 2013ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ಪರಮೇಶ್ವರ್ ಅವರೇ ಕಾರಣ. ಪರಮೇಶ್ವರ್ ಅವರು ಅವರ ಕ್ಷೇತ್ರವನ್ನ ಪಕ್ಕಕ್ಕಿಟ್ಟು ಹಲವು ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಿದ್ದರ ಫಲವಾಗಿ ಅವತ್ತು ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದಕ್ಕೆ ಆಯ್ತು. ಆದ್ರೆ ಕಾರಣಾಂತರಗಳಿಂದ ಮುಖ್ಯಮಂತ್ರಿ ಆಗ್ಲಿಲ್ಲ. ಈಗ ಒಂದು ವೇಳೆ ಬದಲಾವಣೆ ಆಗಿದ್ದೆ ಆದ್ರೆ ಅವರು ಕೂಡ ಸಮರ್ಥರಿದ್ದಾರೆ ಮುಖ್ಯಮಂತ್ರಿ ಆಗೋದಕ್ಕೆ ಅನ್ನುವಂತಹ ಒಂದು ಹೇಳಿಕೆ ಈಗ ಒಂದು ಚರ್ಚೆಯನ್ನ ಹುಟ್ಟಾಕಿದೆ. ಕೇವಲ ಸಿದ್ದರಾಮಯ್ಯ ಮತ್ತೆ DK Shivakumar ನಡುವೆ ಅಷ್ಟೇ ಈ ಪೈಪೋಟಿ ನಡೀತಾ ಇಲ್ಲ. ಒಂದು ವೇಳೆ ಆ ರೀತಿಯಾಗಿ ಬದಲಾವಣೆಗಳು ಆಗಿದ್ದೆ ಆದ್ರೆ DK Shivakumar ಅವ್ರ ಜೊತೆ ಸಾಲುಗಟ್ಟೆ ನಿಂತಿದ್ದಾರೆ ಹಲವು ನಾಯಕರು ಅಂತ ಹಿಂದೆನೂ ಕೂಡ ಇದು ಸುದ್ದಿ ಆಗಿತ್ತು. ಆದ್ರೆ ಇವತ್ತು ಮತ್ತೊಂದು ಈ ರೀತಿ ಮತ್ತೊಮ್ಮೆ ಹೇಳಿಕೆಯನ್ನು ಕೊಡೋದ್ರ ಮುಖೇನ ಪರಮೇಶ್ವರ್ ಅವರು ಕೂಡ ಆ ಸೀಟಲ್ಲಿ ಕೂತ್ಕೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ. ಪರಮೇಶ್ವರ್ ಅವರು ಕೂಡ ಸೈಲೆಂಟ್ ಆಗಿ ಎಲ್ಲ ತಂತ್ರಗಾರಿಕೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಮಾತನಾಡುವಂತ ಒಂದು ಸಂದರ್ಭದಲ್ಲಿ ಪರಮೇಶ್ವರ್ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಒಂದು ವೇಳೆ ರಾಜ್ಯ ಸರ್ಕಾರದ ನಾಯಕತ್ವ ಬದಲಾವಣೆ ಆಗುವಂತ ಒಂದು ಸನ್ನಿವೇಶ ಸಂದರ್ಭ ಬಂದಿದ್ದೆ ಆದ್ರೆ ನಾನು ಕೂಡ ರೇಸಲ್ಲಿದ್ದೀನಿ, ಇದಕ್ಕೆ ನಿಮ್ಮ ಸಪೋರ್ಟ್ ಇರಬೇಕು, ಕಾಂಗ್ರೆಸ್ ಹೈಕಮಾಂಡ್ ಮನವರಿಕೆ ಮಾಡಿಕೊಡುವಂತಹ, ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಮನವೊಲಿಸುವಂತಹ, ನನಗೆ ಒಂದು ಅವಕಾಶವನ್ನ ಕೊಡಿಸುವಂತ ಒಂದು ಕೆಲಸ ಮಾಡಬೇಕು ಅನ್ನುವಂತ ಒಂದು ಮನವಿಯನ್ನ ಪರಮೇಶ್ವರ್ ಅವರು ಮಾಡ್ಕೊಂಡಿದ್ರು ಅನ್ನುವಂತ ಒಂದು ಮಾಹಿತಿ ಸಿಕ್ಕಿತ್ತು. ಅದರ ಬೆನ್ನಲ್ಲೇ ಈಗ ರಾಜಣ್ಣ ಅವರ ಈ ಒಂದು ಹೇಳಿಕೆ ಬಹಳಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ರಾಜ್ಯ ರಾಜಕಾರಣದಲ್ಲಿ ಕೇವಲ ಸಿದ್ದರಾಮಯ್ಯ ಮತ್ತೆ DK Shivakumar ಅಷ್ಟೇ ಸೀಮಿತ ಆಗಿದೆ ಅನ್ನುವಂತ ಒಂದು ರೀತಿಯಲ್ಲಿ ಏನ್ ಚರ್ಚೆ ಇತ್ತು, ಅಷ್ಟೇ ಸೀಮಿತ ಆಗಿಲ್ಲ, ಬಹಳಷ್ಟು ಜನರು ರೇಸಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ರಾಜಣ್ಣ ಅವರು ಮತ್ತೊಮ್ಮೆ ಹೇಳುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ರಮ್ಯಾ,
ನೋಡಿ, ನಿನ್ನೆ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ಮಗ್ಲಲ್ಲೇ ಕೂತು ಹೇಳಿಕೆಯನ್ನ ಕೊಟ್ಟರು. ನಾನೇ ಸಿಎಂ, ನಾನೇ ಮುಂದುವರಿತೀನಿ ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಹೈಕಮಾಂಡ್ ಕೂಡ ಸಂದೇಶ ರವಾನೆಯಾಗಿದೆ, ಯಾರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬಾರ್ದು ಅಂತ ಹೇಳಿ. ಬಟ್ ಆದ್ರೆ ಹೈಕಮಾಂಡ್ ಎಲ್ಲೋ ಒಂದ್ ಕಡೆ ಎಡವ್ತಾ ಇದೆಯಾ ಹಿರಿಯ ನಾಯಕರನ್ನ ಕಂಟ್ರೋಲ್ ಮಾಡುವಂತಹ ನಿಟ್ಟಿನಲ್ಲಿ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ.
ಇಲ್ಲ, ಪದೇ ಪದೇ ಈ ಚರ್ಚೆ ಬಂದಾಗ ಸಹಜವಾಗಿ ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಯಾವುದೇ ಬಣದವರು ಬಹಿರಂಗ ಹೇಳಿಕೆಗಳನ್ನ ಕೊಡಬೇಡಿ ಅನ್ನುವಂತ ಒಂದು ತಾಕೀತನ್ನ ಮಾಡ್ದಲೇ ಬಂದಿದೆ. ಕಳೆದ 8-9 ತಿಂಗಳಿಂದಲೂ ಕೂಡ ಆಗಿಂದಾಗೆ ಪ್ರತಿ 3 ತಿಂಗಳಿಗೊಮ್ಮೆ ರಾಜ್ಯ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳು ಬರ್ತವೆ. ಅದೇ ರೀತಿ ಪ್ರತಿ ಹೇಳಿಕೆಗಳು ಬರ್ತವೆ. ಒಂದು ಬಣ ಸಿದ್ದರಾಮಯ್ಯ ಅವರು ಕೆಳಗಿಳಿತಾರೆ ಅನ್ನುವಂತ ಒಂದು ಚರ್ಚೆಯನ್ನು ಆರಂಭ ಮಾಡಿದ್ರೆ, ಸಿದ್ದರಾಮಯ್ಯ ಅವರ ಬಣ ಇಲ್ಲ, ಸಿದ್ದರಾಮಯ್ಯ ಪೂರ್ಣಾವಧಿ ಸಿಎಂ ಅನ್ನುವಂತ ಒಂದು ಹೇಳಿಕೆಗಳನ್ನು ಕೊಡ್ತಾ ಇರುವಂತದ್ದು. ಹಿಂದೆ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿದ್ದಕ್ಕೆ ತೆರೆ ಎಳೆಯುವಂತಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದಾದ ಬಳಿಕ ಮತ್ತೊಮ್ಮೆ ಈ ಚರ್ಚೆ ಬಂದಾಗ ಬೆಂಗಳೂರಿಗೆ ಆಗಮಿಸಿದ್ದಂತಹ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು, ಎಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ಮತ್ತೆ 3 ತಿಂಗಳ ಬಳಿಕ ಈ ಚರ್ಚೆ ಬಂತು. ಈ ಚರ್ಚೆಯ ಸಂದರ್ಭದಲ್ಲಿ ಈ ಬಾರಿ ಸುರ್ಜೇವಾಲಾ ಅಷ್ಟೇ ಅಲ್ಲ, ಸ್ವತಃ ಸಿದ್ದರಾಮಯ್ಯ ಅವರೇ ಹೇಳಿದ್ರು. ಮೊನ್ನೆ ನಂದಿಬೆಟ್ಟದಲ್ಲಾದಂತಹ ಕ್ಯಾಬಿನೆಟ್ ಅಂದ್ರೆ ಜುಲೈ 2ನೇ ತಾರೀಕಾದಂತಹ ಒಂದು ಕ್ಯಾಬಿನೆಟ್ ಸಂದರ್ಭದಲ್ಲೂ ಕೂಡ ನಾನೇ ಪೂರ್ಣಾವಧಿ ಸಿಎಂ ಅನ್ನುವಂಥದ್ದನ್ನು ಹೇಳಿದ್ರು. ನಿನ್ನೆ ಹೈಕಮಾಂಡ್ ಅಡ್ಡ ಆಗಿರುವಂತಹ ದೆಹಲಿಯಲ್ಲೇ ಕೂತು ನಾನೇ ಪೂರ್ಣಾವಧಿ ಸಿಎಂ ಅನ್ನುವಂತಹ ಹೇಳಿಕೆಯನ್ನು ಸಿದ್ದರಾಮಯ್ಯ ಹೇಳಿರುವಂತದ್ದು. ಹಾಗಂದ ಮಾತ್ರಕ್ಕೆ ಇನ್ನು ಮುಂದೆ ಚರ್ಚೆ ಆಗೋದಿಲ್ವಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಈ ವಿಚಾರ ಇಲ್ಲಿಗೆ ನಿಲ್ಲೋದಿಲ್ಲ. ಸಹಜವಾಗಿ ಮತ್ತೆ 2 ತಿಂಗಳಿಗೋ 3 ತಿಂಗಳಿಗೋ ಈ ವಿಚಾರಗಳು ಚರ್ಚೆಗೆ ಬಂದೇ ಬರ್ತವೆ. ಈ ರೀತಿ ನಿನ್ನೆ ಆ ಹೇಳಿಕೆ ಬಂದ ಬೆನ್ನಲ್ಲೇ ಬೇರೆ ಬೇರೆ ನಾಯಕರು ಕೂಡ ಮಾತಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ, DK Shivakumar ಮೌನವಾಗಿರಬಹುದು, ಆದ್ರೆ ಅವರನ್ನ ಬೆಂಬಲಿಸುವಂತಹ ಒಂದು ಪಡೆ, ಅವರನ್ನ ಬೆಂಬಲಿಸುವಂತಹ ಶಾಸಕರು ಈ ಹೇಳಿಕೆಯನ್ನ ಅಷ್ಟು ಈಸಿಯಾಗಿ ಬಿಟ್ಬಿಡ್ತಾರೆ ಅಂತ ಅನ್ಸೋದಿಲ್ಲ.
Okay,
ಸಹಜವಾಗಿ ಈ ಚರ್ಚೆಯನ್ನ ಜೀವಂತವಾಗಿಡುವಂತಹ ಒಂದು ಕೆಲಸ ಎರಡೂ ಬಣದವರು ಮಾಡ್ತಲೇ ಇರ್ತಾರೆ.
right,
ರಮ್ಯಾ.
okay, thank you ತಮ್ಮೆಲ್ಲ ಮಾಹಿತಿಗೆ.